ಆತ್ಮೀಯ ರೈತ ಬಾಂಧವರೇ, ಎಲ್ಲರಿಗೂ ನಮಸ್ತೆ. ಇಂದು ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಬಬ್ಬೂರ್ ಫಾರ್ಮ್ ವತಿಯಿಂದ ರೈತ ಬಾಂಧವರಿಗೆ ಗೂಗಲ್ ಮೀಟ್ ಮೂಲಕ ಆನ್ಲೈನ್ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇಂದಿನ ತರಬೇತಿಯ ವಿಷಯ ರೈತರ ಬೆಳೆ ಸಮೀಕ್ಷೆ ಮೊಬೈಲ್ ಅಪ್ಲಿಕೇಶನ್. ಈ ರೈತರ ಮೊಬೈಲ್ ಸಮೀಕ್ಷೆ ಮೊಬೈಲ್ ಅಪ್ಲಿಕೇಶನ್ನ ಯಾವ ರೀತಿ ನಾವು ಡೌನ್ಲೋಡ್ ಮಾಡ್ಕೋಬೇಕು, ಯಾವ ರೀತಿ ಬಳಸಬೇಕು ಮತ್ತು ಇದು ಬೆಳೆ ಸಮೀಕ್ಷೆ ಮೊಬೈಲ್ ಅಪ್ಲಿಕೇಶನ್ ಉದ್ದೇಶ ಏನು, ಇದರ ಕುರಿತು ಸಂಪೂರ್ಣ ಮಾಹಿತಿಯನ್ನು ಇಂದು ಮಧ್ಯಾಹ್ನ ನಾಲ್ಕರಿಂದ ಐದು ಗಂಟೆಯವರೆಗೆ ಗೂಗಲ್ ಮೀಟ್ ಮೂಲಕ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಮೊಬೈಲಲ್ಲಿ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು farmer crop survey farmer crop survey ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಅಂತ ಒಂದು ಈ ಥರ ಟೈಪ್ ಮಾಡಬೇಕಾಗತ್ತೆ. ಈ ಥರ ಒಂದು ಸ್ಕ್ರೀನ್ ಬರುತ್ತೆ. ಸ್ಕ್ರೀನ್ ಬಂದು ಈ ನಂತರ ಏನು ಮಾಡಬೇಕಂದ್ರೆ ಇ ಕೆ ವೈ ಸಿ ಮೂಲಕ ಆಧಾರ್ ದೃಢೀಕರಿಸಿ ಅಂತ ಕೇಳುತ್ತೆ. ಅಂತ ಒ ಟಿ ಪಿ ಹಾಕಿದ ತಕ್ಷಣ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಆದ ತಕ್ಷಣ ಆ ದೃಢೀಕರಣ ಮಾಡಿಕೊಂಡು ಅದರ ಒಂದು ರೈತರ ಹೆಸರು ಎಲ್ಲ ಬರುತ್ತೆ. ಈ ಥರ ಸಲ್ಲಿಸಿ ಅಂತ ಕೊಟ್ಟ ಮೇಲೆ ಈ ಥರ G I S map download ಆಗ್ತದೆ. ಇದೆಲ್ಲ ಮಾಡೋದಕ್ಕೆ ನಮ್ಮ ತಮ್ಮ ಇಂಟರ್ನೆಟ್ ಸೌಲಭ್ಯ ಕಡ್ಡಾಯವಾಗಿರಲೇಬೇಕಾಗತ್ತೆ. ಹಾಂ, ನೀವು ಯಾವ ಸರ್ವೆ ನಂಬರ್ ಒಳಗಡೆ ನೀವು ಇದ್ದೀರೋ ಆ ಸರ್ವೆ ನಂಬರ್ ಮೇಲೆ ನೀವು ಸರ್ವೆ ಮಾಡ್ಬೇಕಂತಿದ್ರು ಆ ಸರ್ವೆ ನಂಬರ್ ಕ್ಲಿಕ್ ಮಾಡಬೇಕು. ಈಗ ಎಪ್ಪತ್ತೈದು ಬಾರ್ ಒಂಬತ್ತು ನಾವು ಸರ್ವೆ ಮಾಡ್ಬೇಕಂತಿದ್ವಿ, ಆ ಜಮೀನು ಒಳಗಡೆ ಬಂದಿದ್ವಿ. ಈ ಥರ ನಾವು ಎಲ್ಲಿದೆ ಪೊಸಿಷನ್ನು ಆ ಮ್ಯಾಪ್ದು ಆ ಒಂದು ಬ್ಲೂ ಟಿಕ್ ಬ್ಲೂ ಮಾರ್ಕ್ ಕಾಣುತ್ತಲ್ಲ, ಅಲ್ಲಿ ಆ ಪೊಸಿಷನಲ್ಲಿ ನಾವಿದ್ದೀವಿ ಅಂತ ಅರ್ಥ. ನಂತರ ನಾವು ಇಲ್ಲಿ ಜಿ ಪಿ ಎಸ್ ನಿಖರತೆ ತೋರಿಸುತ್ತೆ. ಮೇ ಇಲ್ಲಿ ಸೆವೆನ್ ಮೀಟರ್ಸ್ ಅಂತ ತೋರಿಸ್ತಾ ಇದೆ ಜಿ ಪಿ ಎಸ್ ಅಕ್ಯುರೇಸಿ. ಅದು ಮಿನಿಮಮ್ ತರ್ಟಿ ಮೀಟರ್ಸ್ ಒಳಗಡೆ ಇರಬೇಕು. ಕನಿಷ್ಠ ತರ್ಟಿ ಮೀಟರ್ಸ್ ಒಳಗಡೆ ಇದ್ದರೆ ಮಾತ್ರ ಜಿ ಪಿ ಎಸ್ ಸರ್ವೆ ಮಾಡೋದಕ್ಕೆ ಅಲೋ ಮಾಡುತ್ತೆ. ಅದಕ್ಕಿಂತ ಮೇಲ್ಪಟ್ಟಿದ್ದರೆ ಮಾಡೋದಕ್ಕೆ ಅಲೋ ಮಾಡಲ್ಲ. ಹಾಗೇನು ಮಾಡಿ ಈ ಥರ ಸೆರೆ ಹಿಡಿಯಲಾಗಿದೆ ತೊಟ್ಟಿ. ಇನ್ನು ಯಾವುದಾದ್ರು ಮತ್ತೆ ಕಣ ಅಥವಾ ಕೃಷಿ ಹೊಂಡ ಈ ಥರ ಇದ್ದರೆ ಇದನ್ನು ಕೂಡ ಸೇರಿಸ್ಬೋದು. ಈಗ ನಾವು ಫೋಟೋ ಹೊಡಿಬೋದು. ಈಗ ನಾವು ಇದು ಇಲ್ಲಿ ಇವ್ರದ್ದು ಜಮೀನಲ್ಲಿ ಮನೆ ಮತ್ತು ತೊಟ್ಟಿ ಇದೆ, ನೀರಿನ ತೊಟ್ಟಿ ಇದೆ. ಸೊ ಸೇರಿಸಿ ಅಂತ ಹೊಡೆದ್ರೆ ಅಲ್ಲಿ ಕೃಷಿಯೇತರ ಮಾಹಿತಿ ಇಲ್ಲಿ ಸೇವ್ ಆಗುತ್ತೆ. ಈ ಥರ ಇವ್ರದ್ದು ಆನಿಯನ್ ಅಂದರೆ ಈರುಳ್ಳಿ ಈ ಥರ ಇಲ್ಲಿ ಕೆ ಇದು ಸೂಚನೆ ಕೊಡುತ್ತೆ. ಹದಿನೇಳು ನಂಬರ್ ಹದಿನೇಳು ಬೆಳೆ ಹದಿನೇಳು ಈರುಳ್ಳಿ ಉಳ್ಳಾಗಡ್ಡಿ ಅಂತ ತೋರಿಸುತ್ತೆ. ಸರಿ ಇದ್ದರೆ ಸರಿ ಅಂತ ಹೊಡೀರಿ. ನೆಕ್ಸ್ಟು ಶುದ್ಧ ಬೆಳೆನೋ ಅಂತರ್ ಬೆಳೆನೋ ಅಂತಂದು ಈಗ ಇವರು ಅನ್ ಶುದ್ಧ ಬೆಳೆಯಾಗಿ ಬೆಳೆದಿದ್ದಾರೆ. ಈಗ ತೆಂಗು ಎಂಟ್ರಿ ಮತ್ತು ಮತ್ತು ಕೃಷಿಯೇತರಾಗಿ ಎರಡು ಗುಂಟೆ. ಸೊ ಇಲ್ಲಿ ಇಲ್ಲಿ ಲಭ್ಯವಿರುವ ವಿಸ್ತೀರ್ಣ ಕೂಡ ಇಲ್ಲಿ ಕೆ ತೋರಿಸುತ್ತೆ. ಇಲ್ಲಿ ಲಭ್ಯವಿರುವ ವಿಸ್ತೀರ್ಣ ಅಂದರೆ ಯಾವ್ಯಾವ ಈಗ ಎಲ್ಲ ಎಂಟ್ರಿ ಆದ ತಕ್ಷಣ ಎಂಟ್ರಿ ಆದಮೇಲೆ ಇಲ್ಲಿ ಲಭ್ಯವಿರುವ ವಿಸ್ತೀರ್ಣ ಬರುತ್ತೆ. ಬಟ್ ಏನಪ್ಪ ಅಂದರೆ ಈ ಬಹುವಾರ್ಷಿಕ ಬೆಳೆಗಳಿಗೆ ಅದು ವಿಸ್ತೀರ್ಣ ಕಡಿಮೆ ಆಗೋದಿಲ್ಲ. ಬಟ್ ಏನು ನಾವು ವಾರ್ಷಿಕ ಬೆಳೆಗಳನ್ನು ಅಂತ ಎಂಟ್ರಿ ಮಾಡ್ತೀವೋ ಅದು ಮಾತ್ರ ಕಡಿಮೆ ಆಗುತ್ತೆ. ನಂತರ ಸರಿ ಇದೆ ಅಂತಂದರೆ ವಿವರ ಉಳಿಸಿ ಅಂತ ಕೊಟ್ಟರೆ ಈ ಥರ ಎಲ್ಲ ಕೇಳುತ್ತೆ ನಿಮಗೆ. ಅಂದರೆ ಏನೇನು ಬೆಳೆ ಎಂಟ್ರಿ ಮಾಡಿದ್ವಿ ನೀವು, ಕೃಷಿಯೇತರಾಗಿ ಎರಡು ಎರಡು ಗುಂಟೆ ಎಂಟ್ರಿ ಮಾಡಿದ್ವಿ, ತೆಂಗು ಐದು ಗುಂಟೆ ಮಾಡಿದ್ವಿ, ಬಹುವಾರ್ಷಿಕ ಬೆಳೆ ಈರುಳ್ಳಿ ಎರಡು ಎಕರೆ ಹಾಕಿದ್ದಾರೆ, ಮತ್ತು ಬೀಟ್ರೂಟು ಹದಿನಾರು ಗುಂಟೆ ಇದೆ. ಇದೆಲ್ಲ ಮಾಹಿತಿ ಸರಿಯಾಗಿದ್ದರೆ ಸರಿಯಾಗಿದೆ ಅಂತಂದು ಹೊಡೆದ್ರೆ ಮಾಹಿತಿ ಬೆಳೆ ವಿವರಗಳ ಮಾಹಿತಿ ಉಳಿಸಲಾಗಿದೆ ಅಂತ ಬರುತ್ತೆ.
ಆದ ಪ್ರಯುಕ್ತ ಆಸಕ್ತ ರೈತ ಬಾಂಧವರು ಈ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ನೀಡಲಾಗಿರುವ ಗೂಗಲ್ ಮೀಟ್ ಲಿಂಕನ್ನು ಕ್ಲಿಕ್ಕಿಸಿ ಸದರಿ ತರಬೇತಿಗೆ ಹಾಜರಾಗಿ ತರಬೇತಿಯ ಸದುಪಯೋಗ ಪಡೆದುಕೊಳ್ಳಲು ಕೋರಲಾಗಿದೆ. ಧನ್ಯವಾದಗಳು.